ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಶೇಷ ಏನಪ್ಪಾ ಅಂದರೆ, ಟಾಟಾ ಕಂಪನಿಯವರು ವಿದ್ಯಾರ್ಥಿಗಳಿಗಾಗಿ ಒಂದು ಸ್ಕಾಲರ್ಶಿಪ್ನ ನೀಡ್ತಾ ಇದ್ದಾರೆ. ಅದಕ್ಕೆ ಅಪ್ಲೈ ಮಾಡಲು ಇವತ್ತೇ ಕೊನೆ ದಿನ, ಅಂದರೆ ಫೆಬ್ರವರಿ 15, 2026 ಈ ದಿನ ಕೊನೆಯ ದಿನ ಆಗಿದೆ. ಹಾಗಿದ್ರೆ ಬನ್ನಿ, ಬೇಗ ಬೇಗ ಯಾರಿಗೆಲ್ಲ ಈ ಸ್ಕಾಲರ್ಶಿಪ್ ಸಿಗ್ತಾ ಇದೆ ಅಂತ ನೋಡೋಣ. ಮೊದಲನೇದಾಗಿ ಶಾಲಾ ಮಕ್ಕಳಿಗೆ, ಪ್ರಸ್ತುತ 6ನೇ ತರಗತಿಯಿಂದ 12ನೇ ತರಗತಿ ಅಂದರೆ ಸೆಕೆಂಡ್ PUCವರೆಗೂ ಓದ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ. ಪದವಿ ವಿದ್ಯಾರ್ಥಿಗಳು. ಪದವಿ ವಿದ್ಯಾರ್ಥಿಗಳು ಅಂದರೆ ಯಾವುದೇ ಸಾಮಾನ್ಯ ಪದವಿ ಕೋರ್ಸ್ಗಳಾಗಿರುವಂತಹ BA, BSc, BCom, BBA ಇತ್ಯಾದಿ ಓದುತ್ತಿರುವವರು. ವೃತ್ತಿಪರ ಶಿಕ್ಷಣ ಅಂದರೆ BE, BTech, ವೈದ್ಯಕೀಯ, ಕಾನೂನು, ನರ್ಸಿಂಗ್ ಅಥವಾ ಇನ್ನಿತರ ಪ್ರೊಫೆಷನಲ್ ಡಿಗ್ರಿ ಮಾಡ್ತಿರುವವರು. ಡಿಪ್ಲೊಮೊ ಆರ್ ಪಾಲಿಟೆಕ್ನಿಕ್, ಸರ್ಕಾರಿ ಮಾನ್ಯತೆ ಪಡೆದಂತಹ ಯಾವುದೇ ಡಿಪ್ಲೊಮೊ ಕೋರ್ಸ್ ಮಾಡುತ್ತಿರುವಂತಹ ವಿದ್ಯಾರ್ಥಿಗಳು. ಅವರ ಅಂಕಗಳು ಅಂದರೆ ಅವರಿಗೆ ಕಡ್ಡಾಯವಾಗಿ ಅರ್ಹತೆಗಳನ್ನ ನೋಡ್ತಾ ಹೋಗೋಣ. ಅವರ ಅಂಕಗಳು, ಮಾರ್ಕ್ಸ್ನ ನೋಡ್ತಾರೆ. ಮಾರ್ಕ್ಸ್ ನೋಡೋದಾದರೆ, ವಿದ್ಯಾರ್ಥಿಯು ತನ್ನ ಹಿಂದಿನ ತರಗತಿಯಲ್ಲಿ ಕನಿಷ್ಠ ಅಂದರೆ ಮಿನಿಮಮ್ 60%ಗಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿರಲೇಬೇಕು. ಉದಾಹರಣೆಗೆ ಈಗ ನೀವು 10ನೇ ತರಗತಿಯಲ್ಲಿದ್ದರೆ 9ನೇ ತರಗತಿಯಲ್ಲಿ 60%ಗಿಂತ ಹೆಚ್ಚು ಅಂಕ ಇರಬೇಕು. ಹಾಗೆ ನಿಮ್ಮ ಕುಟುಂಬದ ಆದಾಯ ಅಂದರೆ ಕುಟುಂಬದ ವಾರ್ಷಿಕ ಆದಾಯ 4 ಲಕ್ಷ ಮೀರಿರಬಾರ್ದು. ಇದು ಬಡವ ಮತ್ತು ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ಮೀಸಲಾದಂತಹ ಯೋಜನೆಯಾಗಿದೆ. ಹಾಗಿದ್ರೆ ನಿಮಗೆ ಎಷ್ಟು ಹಣ ಸಿಗುತ್ತೆ ಅಂತ ಅಂದರೆ, ನೀವು ಓದ್ತಿರುವಂತಹ ಕೋರ್ಸು 6ನೇ ತರಗತಿಯಿಂದ 10ನೇ ತರಗತಿ ಅಂತ ಅಂದ್ಕೊಂಡ್ರೆ 10,000ವರೆಗೂ ಸಿಗತ್ತೆ. ಫಸ್ಟ್ PU, second PU ಓದ್ತಾ ಇದ್ರೆ 12,000ವರೆಗೂ ಸಿಗತ್ತೆ. ಡಿಪ್ಲೊಮೊ ಅಥವಾ ಯಾವುದೇ ಡಿಗ್ರಿ ಓದ್ತಾ ಇದ್ರೆ 15ರಿಂದ 20,000ವರೆಗೆ ಸಿಗುತ್ತೆ. ವೃತ್ತಿಪರ ಪದವಿ ಅಂದರೆ ಇಂಜಿನಿಯರಿಂಗ್, ಮೆಡಿಕಲ್, ಲಾ ಈ ಥರ ಏನಾದರೂ ನೀವು ಓದ್ತಾ ಇದ್ರೆ 30,000ದಿಂದ 1 ಲಕ್ಷದವರೆಗೆ ಸಿಗತ್ತೆ. ಹಾಗಿದ್ರೆ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಅಂತ ನೋಡೋಣ. ಮೊದಲನೇದಾಗಿ ದಾಖಲೆ ಅಂದರೆ ನಿಮ್ಮ ಡಾಕ್ಯುಮೆಂಟ್ಸ್ನ ಪರಿಶೀಲನೆ ಮಾಡ್ತಾರೆ. ಮೊದಲು ನೀವು ಆನ್ಲೈನ್ನಲ್ಲಿ ಸಲ್ಲಿಸಿದ ಅಂಕಪಟ್ಟಿ ಮತ್ತು ಆದಾಯ ಪ್ರಮಾಣ ಪತ್ರ ಸರಿಯಾಗಿದೆಯಾ ಅಂತ ಪರಿಶೀಲನೆ ಮಾಡ್ತಾರೆ. ಅದಾದ ನಂತರ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಅತಿ ಹೆಚ್ಚು ಅಗತ್ಯವಿರುವ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳ ಪಟ್ಟಿಯನ್ನು ಸಿದ್ಧಪಡಿಸಲಾಗತ್ತೆ. ಟೆಲಿಫೋನಿಕ್ ಇಂಟರ್ವ್ಯೂ ಅಂದರೆ ಇದು ಪ್ರಮುಖ ಹಂತ. ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಸಂಸ್ಥೆಯಿಂದ ಒಂದು ಫೋನ್ ಕರೆ ಬರುತ್ತೆ. ಇದರಲ್ಲಿ ಯಾವುದೇ ಕ್ಲಿಷ್ಟಕರ ಪ್ರಶ್ನೆ ಇರೋದಿಲ್ಲ. ನಿಮ್ಮ ಮುಂದಿನ ಗುರಿ ಏನು, ನಿಮಗೆ ಹಣ ಅಗತ್ಯ ಇದೆಯಾ, ಎಷ್ಟಿದೆ, ಈ ಥರ ಮಾತಾಡ್ತಾರೆ. ಆದರೆ ನೀವು ಧೈರ್ಯವಾಗಿ ಮಾತಾಡಬೇಕು ಮತ್ತು ಸತ್ಯವನ್ನೇ ಹೇಳಬೇಕು. ಕೊನೆಯ ಆಯ್ಕೆ ಸಂದರ್ಶನ ನಂತರ ಅಂತಿಮ ಪಟ್ಟಿ ತಯಾರಿಸಿ ಹಣವನ್ನು ಇಲ್ಲಿ ಬಿಡುಗಡೆ ಮಾಡಲಾಗತ್ತೆ. ಅರ್ಜಿ ಸಲ್ಲಿಸಲು ಇದೇ ಕೊನೆ ದಿನ ಆಗಿರೋದ್ರಿಂದ ನೀವು ಡಾಕ್ಯುಮೆಂಟ್ಸ್ನೆಲ್ಲ ರೆಡಿ ಮಾಡ್ಕೋಬೇಕು. ಹಾಗಿದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ನ ರೆಡಿ ಮಾಡ್ಕೊಬೇಕಪ್ಪ ಅಂದರೆ, ವಿದ್ಯಾರ್ಥಿಯ ಆಧಾರ್ ಕಾರ್ಡ್, ಹಿಂದಿನ ವರ್ಷದ ಫೈನಲ್ ಮಾರ್ಕ್ಸ್ ಕಾರ್ಡ್, ಈಗಿನ ವರ್ಷದ ಕಾಲೇಜ್ ಫೀಸ್ ರಿಸಿಪ್ಟ್ ಅಥವಾ ಬೋನ್ಫೈಡ್ ಸರ್ಟಿಫಿಕೇಟ್, ಚಾಲ್ತಿಯಲ್ಲಿರುವಂತಹ ಆದಾಯ ಪ್ರಮಾಣ ಪತ್ರ, ಅಂದರೆ ನೀವು ಅದನ್ನು ತಹಶೀಲ್ದಾರ್ ಆಫೀಸಿಂದನೇ ತೊಗೊಂಡಿರಬೇಕು. ಮತ್ತು ಬ್ಯಾಂಕ್ನ ಪಾಸ್ಬುಕ್, ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಫೋಟೋಸ್. ಅರ್ಜಿ ಸಲ್ಲಿಸೋ ಕೊನೆ ದಿನ ಇವತ್ತೇ, ಅಂದರೆ ಫೆಬ್ರವರಿ 15, 2026. ಹಾಗಿದ್ರೆ ಎಲ್ಲಿ ಅರ್ಜಿ ಸಲ್ಲಿಸಬೇಕಪ್ಪ ಅಂದರೆ, ಟಾಟಾ ಸಂಸ್ಥೆ ಈಗ ಸ್ಕಾಲರ್ಶಿಪ್ ನಿರ್ವಹಣೆಯನ್ನು BUDDY for study, ಬುಡ್ಡಿ ಫಾರ್ ಸ್ಟಡಿ ಅಂತ, ಬುಡ್ಡಿ ಫಾರ್ ಸ್ಟಡಿ, ಸೊ ಅಂದರೆ ಬಡಿ ಫಾರ್ ಸ್ಟಡಿ ಅಂತ ಇದೆಯಲ್ಲ ಹಾಗೆ ಎಂಬ ವಿಶ್ವಾಸಾರ್ಹ ಪೋರ್ಟಲ್ ಮೂಲಕ, ಅಂದರೆ ಅವ್ರದ್ದು ವೆಬ್ಸೈಟ್ ಮೂಲಕ ನಿಮ್ಮ ಅರ್ಜಿಯನ್ನು ಸ್ವೀಕರಿಸ್ತಾ ಇದೆ. ಹಾಗೆ ಇನ್ನೊಂದು ಟಿಪ್ ಏನಪ್ಪ ಅಂದರೆ, ಇಲ್ಲಿ ಯಾವುದೇ ನಿಮಗೆ ಫ್ರೀ ಇದು ಫೀಸ್ ಇರಲ್ಲ, ಇದು ಫ್ರೀ ಆಫ್ ಕಾಸ್ಟ್ ಆಗಿರುತ್ತೆ. ಯಾರು ಬೇಕಾದರೂ ಇಲ್ಲಿ ಅಪ್ಲೈನ ಮಾಡ್ಬೋದು. ಸೊ ಯಾರೆಲ್ಲ ಇನ್ನೂ ಅಪ್ಲೈ ಮಾಡಿಲ್ಲ, ಬೇಗ ಬೇಗ ಹೋಗಿ ಅಪ್ಲೈ ಮಾಡಿ. ಸೊ ನಿಮಗೆ ಏನು ಸ್ಕಾಲರ್ಶಿಪ್ ಸಿಗ್ತಾ ಇದೆಯಲ್ಲ, ಇದನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.